199 ಸ್ಥಳಗಳಲ್ಲಿ ಏಕಕಾಲದಲ್ಲಿ ಒಂದು ದೊಡ್ಡ ಪ್ರಮಾಣದ ಜನಾಕ್ರೋಶ ರಾಜ್ಯ ಸರ್ಕಾರದ ವಿರುದ್ಧ ವ್ಯಕ್ತ ಆಗಿದೆ. ಎರಡು ಜಿಲ್ಲೆಗಳಲ್ಲಿ ಸರಾಸರಿ 40,000ಕ್ಕೂ ಹೆಚ್ಚು ಜನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂಥದ್ದು ರಾಜ್ಯ ಸರ್ಕಾರದ ಮೇಲಿರುವಂಥ ಅವಿಶ್ವಾಸವನ್ನು ತೋರಿಸ್ತಾ ಇದೆ. ಇವತ್ತಿನಿಂದ ನಮ್ಮದು ಹೋರಾಟ ಆರಂಭ ಆಗಿದೆ ಅಷ್ಟೇ. ಇದೊಂದು ಜನಾಂದೋಲನವಾಗಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಆಯಾಮಗಳನ್ನು ಇಟ್ಕೊಂಡು ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ಈ ಇವತ್ತಿನ 5 ಬೇಡಿಕೆಗಳು ಜನಸಾಮಾನ್ಯರು ಅನುಭವಿಸ್ತಾ ಇರುವಂಥ ಬೇಡಿಕೆಗಳು. ಇದನ್ನು ಈಡೇರಿಸುವ ತನಕ ಒಂದು ಜನಾಂದೋಲನವಾಗಿ ಇದನ್ನು ಮುಂದಿನ ದಿನಗಳಲ್ಲಿ ನಾವು ರೂಪಿಸ್ತೇವೆ. ಒಟ್ಟು ರಾಜ್ಯ ಸರ್ಕಾರದ ಕಾಂಗ್ರೆಸ್ಸಿನ ಶಾಸಕರುಗಳೇ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಕಾಮಗಾರಿಗೆ ಕಾಸು ಅನ್ನುವ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಬೆಳವಣಿಗೆಗಳು ನಡೀತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಗಿಡಿದಂಥ ಒಂದು ಕನ್ನಡಿ. ಒಂದು ವಿಚಿತ್ರವಾದಂಥ ಸನ್ನಿವೇಶ. ಮೊನ್ನೆ ಆಳಂದದ ಶಾಸಕರು ಹಣ ಕೊಟ್ಟರೆ ಮಾತ್ರ ಮನೆ ಸಿಗುತ್ತೆ ಎನ್ನುವಂಥ ಮಾತನ್ನು ಹೇಳಿದರು. ಇವತ್ತು ಇನ್ನೊಬ್ಬರು ಶಾಸಕರು ಬೆಳಗಾಂನವರು ಅಭಿವೃದ್ಧಿ ಆಗ್ತಾ ಇಲ್ಲ, ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿದರು. ಜಮೀರ್ ಅಹಮದ್ ಅವರು ವಸತಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತೇಳಿ ಶಿವಮೊಗ್ಗದ ಇನ್ನೊಬ್ಬರು ಕಾಂಗ್ರೆಸ್ಸಿನ ಶಾಸಕರು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ರಾಜ್ಯ ಸರ್ಕಾರದ ಆಡಳಿತ ವೈಖರಿಯ ಬಗ್ಗೆ, ಮುಖ್ಯಮಂತ್ರಿಗಳ ಕಾರ್ಯವೈಖರಿಯ ಬಗ್ಗೆ ವಿರೋಧ ಪಕ್ಷ ಅಲ್ಲ, ಕಾಂಗ್ರೆಸ್ಸಿನ ಶಾಸಕರ ಒಳಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಇದೊಂದು 0% ಡೆವಲಪ್ಮೆಂಟ್, 60% ಕರಪ್ಷನ್ ಸರ್ಕಾರ ಅನ್ನುವಂಥದ್ದನ್ನು ಕಾಂಗ್ರೆಸ್ಸಿನ ಶಾಸಕರುಗಳೇ ಒಪ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ನನಗನ್ಸುತ್ತೆ ಈ ಸರ್ಕಾರವನ್ನು ಎಂ ಪ್ಲಸ್ ಎಂ ಸರ್ಕಾರ, M+M = Congress ಸರ್ಕಾರ ಅಂತ ಹೇಳೋದು ಸೂಕ್ತ ಅಂತ ಅನಿಸುತ್ತೆ. ಮುಸಲ್ಮಾನರು ಮತ್ತು ಮನಿ ಇದು ಎರಡನ್ನು ಒಳಗೊಂಡಂಥದ್ದು ಯಾವುದು ಅಂತ ಕೇಳಿದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಮುಸಲ್ಮಾನರಿಗೆ ಆಶ್ರಯ ಮನೆಗಳಲ್ಲಿ 15% ಮೀಸಲಾತಿಯನ್ನು ಕೊಡುವಂಥ ಸರ್ಕಾರ. ಇನ್ನೊಂದು ಕಡೆ ಸಾಮಾನ್ಯರು ಮನೆಗಳನ್ನು ತೆಗೆದುಕೊಳ್ಬೇಕು ಅಂತಂದರೆ ಮನಿ ಕೊಡಬೇಕು ಅಂತೇಳಿ ಸರ್ಕಾರದ ಸುತ್ತೋಲೆಗಳು ಅಥವಾ ಪರೋಕ್ಷವಾಗಿ ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು. ಇದಕ್ಕೆ ಇದು ಎಂ ಪ್ಲಸ್ ಎಂ ಸರ್ಕಾರ ಅಂತ ಹೇಳುವಂಥದ್ದು ಸೂಕ್ತ ಅಂತ ನಂಗೆ ಅನಿಸುತ್ತೆ. ಒಟ್ಟು ಕಳೆದ 2 ವರ್ಷಗಳ ಕಾಂಗ್ರೆಸ್ಸಿನ ಆಡಳಿತದ ವೈಖರಿ, ಭ್ರಷ್ಟಾಚಾರ ಇದೆಲ್ಲದನ್ನು ನೋಡಿದಾಗ ರಜಾಕರಿಗಿಂತ ಕ್ರೂರ ಸರ್ಕಾರ ಇದು ಅಂತ ಅನಿಸುತ್ತೆ. ಎಲ್ಲ ರಂಗದಲ್ಲೂ ಸುಲಿಗೆಯನ್ನು ಮಾಡ್ತಾ ಇದ್ದಾರೆ, ಯಾವ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣ್ತಾ ಇಲ್ಲ. ತೆರಿಗೆಯನ್ನು ಹಾಕು, ಸುಲಿಗೆ ಮಾಡು, ಇದು ರಜಾಕರದ ಪದ್ಧತಿಯಾಗಿತ್ತು. ಅದೇ ರೀತಿಯಾದಂಥ ಪದ್ಧತಿ, ಅಭಿವೃದ್ಧಿ ಇಲ್ಲ, ಕೇವಲ ಜನರಿಗೆ ತೆರಿಗೆಯನ್ನು ಹಾಕ್ತವೆ, ಜನರಿಂದ ಸುಲಿಗೆಯನ್ನು ಮಾಡ್ತವೆ. ಇದು ರಜಾಕರ್ ರೀತಿಯಾದಂಥ ಒಂದು ಆಡಳಿತ ರಾಜ್ಯದಲ್ಲಿ ಇವತ್ತು ನಡೀತಾ ಇದೆ. ಇವತ್ತಿನಿಂದ ಏನು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಪಂಚಾಯಿತಿ ಮಟ್ಟಗಳಲ್ಲಿ ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ, ಇದು ಇಡೀ ರಾಜ್ಯಾದ್ಯಂತ ಇದನ್ನು ವಿಸ್ತರಿಸ್ತೇವೆ ಮುಂದಿನ ದಿನಗಳಲ್ಲಿ. ಇನ್ನು ಗ್ರಾಮ ಗ್ರಾಮಗಳಲ್ಲೇ ಜನಾಂದೋಲನಕ್ಕೆ ನಾವು ಸಿದ್ಧರಾಗಬೇಕು ಅಂತೇಳಿ ಸಾರ್ವಜನಿಕರಿಗೆ, ಕಾರ್ಯಕರ್ತರಿಗೆ ಕರೆಯನ್ನು ಕೊಟ್ಟು ಈ ಆಂದೋಲನವನ್ನು ಇನ್ನಷ್ಟು ವ್ಯವಸ್ಥಿತವಾಗಿ ಮುಂದುವರಿಸ್ತೇವೆ.
ಬಹಿರಂಗವಾಗಿ ಹೇಳೋದೊಂದಾಯಿತು, ನಿಮ್ಮ ಹತ್ರ ಖಾಸಗಿಯಾಗಿ ಏನು ಹೇಳ್ತಾರೆ ಕಾಂಗ್ರೆಸ್ ಶಾಸಕರು ಇವರಲ್ಲದೆ.
ಅಲ್ಲ, ಕಾಂಗ್ರೆಸ್ ಶಾಸಕರಿಗೆ ಎಲ್ಲೂ ಕೂಡ ಸಮಾಧಾನ ಇಲ್ಲ. ಇದರಲ್ಲಿ ಖಾಸಗಿ ಬಹಿರಂಗ ಅನ್ನೋದೇನಿಲ್ಲ. ಆಡಳಿತ ಅನ್ನುವಂಥದ್ದು ಸತ್ತೋಗಿದೆ. ಆಡಳಿತ ಎಲ್ಲಿದೆ? ಯಾವ ಮಂತ್ರಿಗಳು ಆಡಳಿತವನ್ನು, ಇಲಾಖೆಗಳನ್ನು ನಡೆಸ್ತಾ ಇದ್ದಾರೆ? ಒಂದು ರೀತಿ ಯಾವತ್ತೋ ಒಂದು ಸುತ್ತಲೇ ಬರುತ್ತೆ, ಅದು ಯೂಟರ್ನ್ ಆಗುತ್ತೆ. ಮತ್ತು ತೆರಿಗೆಯನ್ನು ತೆರಿಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತೆರಿಗೆ ಆಯಿತು. ಈಗ ವೃದ್ಧಾಪ್ಯ ವೇತನಕ್ಕೆ ಕೈ ಹಾಕಿದ್ದಾರೆ, ಸಂಧ್ಯಾ ಸುರಕ್ಷೆ ಕೈ ಹಾಕಿದ್ದಾರೆ ಅಂತಂದರೆ ಈ ಸರ್ಕಾರ ಯಾವ ಪ್ರಮಾಣದಲ್ಲಿ ದಿವಾಳಿ ಆಗಿದೆ ಎನ್ನುವಂಥದ್ದು ಇದರಿಂದ ಸ್ಪಷ್ಟ ಇದೆ. ಹಾಗಾಗಿ ನಾವು ಇವತ್ತು ಹೇಳಿರುವಂಥ 5 ಬೇಡಿಕೆಗಳು, ನಮ್ಮ ಜಿಲ್ಲೆಯ 9 and 11 ಸಮಸ್ಯೆ, ಅಕ್ರಮ ಸಕ್ರಮದ ಮಂಜೂರಾತಿಗೆ ತಿರಸ್ಕಾರ ಮಾಡ್ತಾ ಇರುವಂಥದ್ದು, ಪಿಂಚಣಿಯನ್ನು ರದ್ದು ಮಾಡ್ತಾ ಇರುವಂಥದ್ದು, ಆಶ್ರಯ ಮನೆಗಳಿಗೆ ಒತ್ತಾಯ ಮತ್ತು ವಿದ್ಯುತ್ ಬೆಲೆ ಏರಿಕೆ, ಇದನ್ನು ಜನಾಂದೋಲನವಾಗಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ವಿಸ್ತರಿಸ್ತೇವೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸವಾಲು ಹಾಕಿದ್ದಾರೆ, ಇಂಧನ ಇಲಾಖೆದ್ದು ನಾನು ಚರ್ಚೆಗೆ ಬರ್ತೇನೆ ಅಂತ ಹೇಳಿ.
2 ವರ್ಷ ಯಾಕೆ ಸುಮ್ಮನೆ ಕೂತ್ಕೊಂಡ್ರು? ಚರ್ಚೆಗೆ ಬರಲಿ ಅಲ್ಲ, ಯಾರು ಬೇಡ ಅಂತ ಹೇಳಿದ್ದಾರೆ? ನಮಗೆ ಒಬ್ಬರು ಅಭಿವೃದ್ಧಿ ಸಚಿವರು ಬೇಕೇ ವಿನಃ ವಿಸಿಟಿಂಗ್ ಡಾಕ್ಟರ್ ಥರ 6 ತಿಂಗಳಿಗೆ ಒಂದ್ಸರಿ ಬಂದು ಹೋಗುವಂಥ ಸಚಿವರು ಬೇಕಾಗಿಲ್ಲ. ಉಡುಪಿ ಜಿಲ್ಲೆ ಉಳಿದ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿಕೊಂಡಾಗ ಅಭಿವೃದ್ಧಿಯನ್ನು ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಕಳೆದ 2 ವರ್ಷದಲ್ಲಿ ಈ ಸರ್ಕಾರ ಬಂದ ನಂತರ ಏನು ಅಭಿವೃದ್ಧಿ ಆಗಿದೆ ಅನ್ನೋದನ್ನು ಹೇಳಿ. ಒಂದಾದರೂ ಹೊಸ ರಸ್ತೆಗಳ ನಿರ್ಮಾಣ ಈ ಸರ್ಕಾರ ಬಂದ ನಂತರ ವಿಶೇಷ ಅನುದಾನ ಉಸ್ತುವಾರಿ ಸಚಿವರಿಂದ ಬಂದಿದೆಯಾ? ಒಂದು ಹೊಸ ಅಂಗನವಾಡಿ ನಿರ್ಮಾಣ ಆಗಿದೆಯಾ? ಅಥವಾ ಹೊಸ ಭರ್ತಿ ಇರುವಂಥ ಹುದ್ದೆಗಳೇನಾದ್ರು ಭರ್ತಿ ಆಗಿದೆಯಾ? 2 ವರ್ಷದಲ್ಲಿ ಏನು ಮಾಡಿದ್ದಾರೆ ಅನ್ನೋದನ್ನು ಹೇಳಿ. ಅಭಿವೃದ್ಧಿ ಅನ್ನೋರು ಮಾಡಿದ್ದಾರೆ ಅಂತಂದರೆ ನಾವು 5 ಜನ ಶಾಸಕರು ಬೆಂಬಲಿಸ್ತೇವೆ. ನಮಗೇನು ಶಾಸಕರುಗಳಿಗೆ ಟೀಕೆ ಮಾಡಲೇಬೇಕು ಅಂತೇಳಿ ನಮಗೇನಿಲ್ಲ. ಆದರೆ ಕಳೆದ 2 ವರ್ಷಗಳಲ್ಲಿ ಉಸ್ತುವಾರಿ ಸಚಿವರಿಂದ ಆಗಲಿ ಅಥವಾ ಇಡೀ ಮಂತ್ರಿಮಂಡಲದಿಂದ ಆಗಲಿ ಉಡುಪಿಯ ಅಭಿವೃದ್ಧಿಗೆ ಶೂನ್ಯ ಕೊಡುಗೆ ಅನ್ನುವಂಥದ್ದು ಅವರು ಅರ್ಥ ಮಾಡ್ಕೋಬೇಕು ಮತ್ತು ಜನನೂ ಕೂಡ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ.
ಈಗ ಸೂಲಿಬೆಲೆ ನಂತರ ಶ್ರೀಕಾಂತ್ ಶೆಟ್ಟಿಗೆ ಅಲ್ಲಿ ನಿರ್ಬಂಧ, ಇದೆಲ್ಲ ಏನು ಸೂಚಿಸ್ತದೆ?
ಈ ಸರ್ಕಾರದ ವಿರುದ್ಧ ಯಾರು ಧ್ವನಿಯನ್ನು ಎತ್ತುತ್ತಾರೆ ಅಂಥವ್ರ ಮೇಲೆ FIR ಅನ್ನು ಹಾಕ್ತಾ ಇರುವಂಥದ್ದು. ಮೊದಲ ಹಂತದಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರನ್ನ ಭಾಳ ದೊಡ್ಡ ಪ್ರಮಾಣದಲ್ಲಿ FIR ಮಾಡಿದರು, ಅವ್ರನ್ನ ಗಡೀಪಾರು ಮಾಡುವಂಥ ಪ್ರಯತ್ನ, ಬೆದರಿಸುವಂಥ ಪ್ರಯತ್ನವನ್ನು ಮಾಡಿದರು. ಈಗ ಕಾರ್ಯಕ್ರಮಗಳಿಗೆ ಅಡ್ಡಿಯನ್ನು ಪಡಿಸ್ತಾ ಇರುವಂಥದ್ದು. ಚಕ್ರವರ್ತಿ ಸೂಲಿಬೆಲೆಗೆ ಕುಂದಾಪುರದಲ್ಲಿ ಅಡ್ಡಿ, ಶ್ರೀಕಾಂತ್ ಶೆಟ್ಟಿಗೆ ಬಾಗಲಕೋಟೆಯಲ್ಲಿ ಅಡ್ಡಿ. ಇವತ್ತು ಬೆಳಿಗ್ಗೆ ಸುದ್ದಿ ಬರ್ತಾ ಇದೆ, ಮೋಹನ್ ದಾಸ್ ಪೈ ಅವರ ಮೇಲೆ FIR ಅನ್ನು ಹಾಕ್ತೀವಿ, ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತಿದ್ದಾರೆ ಎನ್ನುವ ಕಾರಣಕ್ಕೆ. ಅಂದರೆ ತುರ್ತು ಪರಿಸ್ಥಿತಿಯನ್ನು ಏರಿದಂಥ ಕಾಂಗ್ರೆಸ್ಸು ತುರ್ತು ಪರಿಸ್ಥಿತಿ ಮುಗಿದು 50 ವರ್ಷ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ತುರ್ತು ಪರಿಸ್ಥಿತಿಯನ್ನು ಆಡಳಿತ ಇದೆ ಎನ್ನುವ ಕಾರಣಕ್ಕೆ ಮಾಡ್ತೀವಿ ಅಂತೇಳಿ ಹೊರಟಿದೆ. ತುರ್ತು ಪರಿಸ್ಥಿತಿಯಿಂದ ಇಂದಿರಾ ಗಾಂಧಿ ಮಣ್ಣು ಮುಕ್ಕಿದ್ದಾರೆ. ಇದೇ ರೀತಿಯಾದಂಥ ದಬ್ಬಾಳಿಕೆ ಆಡಳಿತವನ್ನು ನಡೆಸಿದರೆ ಎಲ್ಲರೂ ಮಣ್ಣು ಮುಕ್ತಾರೆ. ಹಾಗಾಗಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಎಲ್ಲದಕ್ಕೂ ಅವಕಾಶಗಳನ್ನು ಕೊಡಬೇಕು. ಸರ್ಕಾರ ನಡೆಸುವಂಥವ್ರಿಗೆ ಟೀಕೆಗಳನ್ನು ಸ್ವೀಕರಿಸುವಷ್ಟು ವಿಶಾಲತೆ ಇರಬೇಕು. ಟೀಕೆಗಳನ್ನೇ ತಗೊಳ್ಳೋದಿಲ್ಲ, ನಾವು ಎಲ್ಲದೂ ಮಾಡಿದ ಸರಿ ಅಂತಂದರೆ ಅದು ಒಳ್ಳೆಯ ಆಡಳಿತದ ಲಕ್ಷಣಗಳಲ್ಲ. ಹಾಗಾಗಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂಥದ್ದು, ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾ ಇರುವಂಥವ್ರಿಗೆ FIR ಅನ್ನು ಹಾಕುವಂಥದ್ದನ್ನು ಕೈ ಬಿಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಗೃಹ ಸಚಿವರು ಹೇಳ್ತಾರೆ ಕಾನೂನು ಎಲ್ರಿಗೂ ಒಂದೇ.
Thank you. ಸಾಕು.